ನಮಸ್ಕಾರ. ಇವತ್ತು ನಾವು ವಿಶೇಷವಾದಂತಹ ದೇವಸ್ಥಾನ ಇದು ಹೊಸಕೋಟೆ ತಾಲೂಕಿಗೆ ಸಂಬಂಧಪಟ್ಟಂತಹ ಹೊಸಕೋಟೆ ತಾಲೂಕು ಮತ್ತು ಮಾಕನಹಳ್ಳಿ ಮತ್ತು ಕಾಜಿ ಹೊಸಹಳ್ಳಿ ಗ್ರಾಮದ ಮಧ್ಯಭಾಗದಲ್ಲಿ ಬರ್ತಕ್ಕಂತಹ ತಿಂಡ್ಲು ಗ್ರಾಮದಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯ. ಇಲ್ಲಿನ ವಿಶೇಷ ಏನಪ್ಪ ಅಂದರೆ ಈ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಶನಿ ದಶೆ ಅಥವಾ ಅನಿಷ್ಟ ಸ್ಥಾನದಲ್ಲಿ ಶನಿ ಇದ್ದಾನೆ, ನಮ್ಮ ಕೆಲಸ ಕಾರ್ಯಗಳು ಆಗ್ತಿಲ್ಲ, ಯಾವುದೇ ಒಂದು ವಿಶೇಷ ಕೆಲಸವನ್ನು ಮಾಡೋಕ್ಕೆ ಹೋದ್ರೂ ಅಥವಾ ಶುಭ ಕಾರ್ಯಗಳನ್ನು ಮಾಡೋಕ್ಕೆ ಹೋದರೂ ಯಾವುದೋ ಒಂದು ಅಡ್ಡಾದಂಗೆ ಆಗ್ತಿದೆ, ಅಥವಾ ಸಾಲ ಕೊಟ್ಟಿದ್ದೀರಿ ವಾಪಸ್ ಬರ್ತಿಲ್ಲ, ಅಥವಾ ಏನೇ ಒಂದು ಶನಿ ದೋಷದ ಸಮಸ್ಯೆಗಳು ಏನೇ ಒಂದಿದ್ದರೂ ಇಲ್ಲಿ ಶನಿವಾರದಂದು ಶ್ರೀ ಅಭಯಾಂಜನೇಯ ಸ್ವಾಮಿಗೆ ರಾಹುಕಾಲದಲ್ಲಿ ದೇವರಿಗೆ ಪ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಮತ್ತು ಭಕ್ತಾದಿಗಳು ತಮ್ಮ ಶನಿದೋಷ ನಿವಾರಣೆಗೋಸ್ಕರವಾಗಿ ಇಲ್ಲಿ ಎಳ್ಳು ಎಣ್ಣೆಯನ್ನು ಹಾಕಿ ದೇವರಿಗೆ ದೀಪ ಹಚ್ಚಿ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಿ, ಇದು ಹನ್ನೊಂದು ವಾರ ರಾಹುಕಾಲದಲ್ಲಿ ಮಾಡಬೇಕಾದಂತಹ ಒಂದು ವಿಶೇಷ ಪೂಜೆ. ಇಲ್ಲಿ ಶನೇಶ್ವರ ಇದೆ ಆಂಜನೇಯ ಸ್ವಾಮಿಗೆ ಮುಖ್ಯವಾಗಿ ಆಂಜನೇಯ ಸ್ವಾಮಿಗೆ ಹನ್ನೊಂದು ವಾರ ಎಳ್ಳು ಎಳ್ಳು ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ ಮತ್ತು ಎದುರುಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರುಗಡೆ ಇರತಕ್ಕಂತಹ ಶಮಿ ವೃಕ್ಷಕ್ಕೆ ಅಲ್ಲಿ ದೇವ ಶಮಿ ವೃಕ್ಷಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಆಂಜನೇಯ ಸ್ವಾಮಿಗೆ ಮತ್ತು ಶಮಿ ವೃಕ್ಷಕ್ಕೆ ಸೇರಿ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಿ ಹನ್ನೊಂದು ಪ್ರದಕ್ಷಿಣೆ ಆದ ನಂತರ ದೇವರಿಗೆ ಅಂದರೆ ಆಂಜನೇಯ ಸ್ವಾಮಿಗೆ ತುಳಸಿಯಲ್ಲಿ ಅರ್ಚನೆಯನ್ನು ಮಾಡಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಸಲ್ಲಿಸೋದ್ರಿಂದಾಗಿ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಶನಿ ದೋಷ ಯಾವುದೇ ಥರ ಇದ್ರೂ ನಮ್ಮ ಕೆಲಸ ಕಾರ್ಯಗಳು ಯಾವುದೇ ಥರ ಅಡ್ಡ ಆತಂಕ ಇದ್ರೂ ನಿವಾರಣೆ ಆಗುತ್ತೆ. ಇದು ವಿಶೇಷವಾದಂತಹ ದೇವಸ್ಥಾನ. ಯಾಕಪ್ಪ ಅಂದರೆ ಆಂಜನೇಯ ಸ್ವಾಮಿ ಎದುರುಗಡೆನೇ ಶಮಿ ವೃಕ್ಷ ಇರತಕ್ಕಂಥದ್ದು ವಿಶೇಷ. ಸುಮಾರು ಕಡೆ ಎಲ್ಲೂ ನಾವು ಕಾಣೋಕ್ಕಾಗಲ್ಲ. ಇಲ್ಲಿ ತಿಂಡ್ಲು ಗ್ರಾಮ, ಇದು ಹೊಸಕೋಟೆ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮತ್ತು ಮಾಕನಹಳ್ಳಿ ಖಾಜಿ ಹೊಸಹಳ್ಳಿ ಮಧ್ಯಭಾಗದಲ್ಲಿ ಬರ್ತಕ್ಕಂತಹ ಗ್ರಾಮವಾಗಿರುತ್ತೆ. ಇದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಆಗಿರುತ್ತೆ. ಈ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಆಂಜನೇಯ ಸ್ವಾಮಿ ಈ ವಿಗ್ರಹಕ್ಕೆ ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ಆಗಿರುತ್ತೆ. ಇನ್ನೊಂದು ಈ ದೇವರ ಎದುರುಗಡೆ ಶಮಿ ವೃಕ್ಷ. ಶಮಿ ವೃಕ್ಷ ಅಂದರೆ ಶನೇಶ್ವರ ಸ್ವಾಮಿಗೆ ವಿಶೇಷವಾದಂತಹ ವೃಕ್ಷ. ಶಮಿ ವೃಕ್ಷ ಅಂದರೆ ನಾವು ಬನ್ನಿ ವೃಕ್ಷ ಅಂತ ಹೇಳಿ ಕೂಡ ಕರೆಯಲಾಗುತ್ತದೆ. ಬನ್ನಿ ವೃಕ್ಷ ಅಂದರೆ ನಾವು ನವರಾತ್ರಿಗಳಲ್ಲಿ ಪೂಜೆ ಮಾಡ್ತಕ್ಕಂತಹ ವೃಕ್ಷನೇ ಆಗಿರುತ್ತೆ. ಈ ವಿಗ್ ಈ ಒಂದು ವೃಕ್ಷಕ್ಕೆ ಶಮಿ ವೃಕ್ಷ ಅಂತ ಹೇಳಿ ಕೂಡ ಕರೆಯಲ್ಪಡುತ್ತೆ. ಇದು ಆಂಜನೇಯ ಸ್ವಾಮಿಯ ಎದುರುಗಡೆ ಇರೋದ್ರಿಂದಾಗಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಹನ್ನೊಂದು ಪ್ರದಕ್ಷಿಣೆ ಹಾಕುವುದರಿಂದಾಗಿ ಹನ್ನೊಂದು ವಾರಗಳ ಒಳಗಡೆನೆ ಅವ್ರದ್ದು ಏನೇ ಒಂದು ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತೆ. ಇದು ಶನಿವಾರ ರಾಹುಕಾಲ ಸಮಯದಲ್ಲಿ ದೇವರಿಗೆ ವಿಶೇಷವಾಗಿ ಅಭಿಷೇಕ ಆದ ನಂತರ ಪೂಜೆ ಮಾಡಬೇಕಾದಂತಹ ವಿಧಾನಗಳು ಆಗಿರುತ್ತದೆ. ಈ ಒಂದು.